ನಾಗಮೋಹನ್ ದಾಸ್ರವರು ಸಲ್ಲಿಸಿರುವ ಮೀಸಲಾತಿ ವರದಿ ಪಟ್ಟಿಯಲ್ಲಿ ಪರಿಶಿಷ್ಟ ಸಮುದಾಯಗಳಿಗೆ ನೀಡಿರುವ ಶೇಕಡಾವಾರು ಮೀಸಲಾತಿ ಬಗ್ಗೆ ನಮಗೆ ಆಕ್ಷೇಪವಿದೆ ಎಂದು ಮಾಜಿ ಶಾಸಕ ಅಶೋಕ್ ನಾಯ್ಕ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅಶೋಕ್ ನಾಯ್ಕ್, ನಾಗಮೋಹನ್ ದಾಸ್ ಮೀಸಲಾತಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಪರಿಶಿಷ್ಟ ಸಮುದಾಯಗಳನ್ನು ಎ, ಬಿ, ಸಿ, ಡಿ, ಇ ಎಂದು ಐದು ವರ್ಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅದರಲ್ಲಿ ಎಡಗೈ ಸಮುದಾಯಕ್ಕೆ 6, ಬಲಗೈ ಸಮುದಾಯಕ್ಕೆ 5, ಬಂಜಾರ, ಬೋವಿ, ಕೊರಚ ಸಮಾಜಕ್ಕೆ 4, ಆದಿಕರ್ನಾಟಕ ಮತ್ತು ಅಲೆಮಾರಿ ಸಮುದಾಯಗಳಿಗೆ ತಲಾ ಒಂದರಂತೆ ಶೇಕಡಾವಾರು ಮೀಸಲಾತಿ ನಿಗದಿ ಮಾಡಲಾಗಿದೆ. ವರದಿ ಬಂದ ನಂತರ ಸರ್ಕಾರ ಐದು ಭಾಗವಾಗಿದ್ದ ವರ್ಗವನ್ನು ಎ, ಬಿ, ಸಿ ಮೂರು ವರ್ಗ ಮಾಡಿ ಎಡಗೈ ಸಮುದಾಯಕ್ಕೆ ಶೇಕಡ 6, ಎಡಗೈ ಸಮುದಾಯಕ್ಕೆ ಶೇಕಡ 6 ಮತ್ತು ಬಂಜಾರ, ಬೋವಿ, ಕೊರಚ, ಕೊರಮ, ಅಲೆಮಾರಿ ಸಮಾಜಕ್ಕೆ ಶೇಕಡ 5ರಷ್ಟು ಮೀಸಲಾತಿ ಕೊಟ್ಟಿದೆ. ಈ ರೀತಿ ತಾರತಮ್ಯ ಸರ್ಕಾರ ಏಕೆ ಮಾಡಿದೆ ಎಂದು ಅಶೋಕ್ ನಾಯ್ಕ್ ಶೇಕಡಾವಾರು ಮೀಸಲಾತಿ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ನೇತೃತ್ವದ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜಾರಿಗೆ ಬಂತು. ನಾಗಮೋಹನ್ ದಾಸ್ ಅವರನ್ನು ಆಯೋಗ, ಅವರ ನೇತೃತ್ವದ ಆಯೋಗವನ್ನು ರಚನೆ ಮಾಡಿ, ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಮತ್ತು ಅವಕಾಶ ಮಾಡಿಕೊಡೋದು. 2 ತಿಂಗಳಲ್ಲಿ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅವರು ಒಟ್ಟು ಐದು ವರ್ಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಐದು ವರ್ಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಎ, ಬಿ, ಸಿ, ಡಿ, ಇ ಅಂಥೇಳಿ ಐದು ವರ್ಗಗಳನ್ನು ಮಾಡಿದ್ದಾರೆ. ಆ ಐದು ವರ್ಗಗಳಿಗೆ ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿ 17% ಹೇಗಿದೆ ಅಂತ ಹೇಳಿದರೆ, ಒಂದಕ್ಕೆ 6, ಒಂದಕ್ಕೆ 5, ಒಂದಕ್ಕೆ 4, ಒಂದಕ್ಕೆ 1, ಈ ರೀತಿ ವರ್ಗಗಳನ್ನು ಮಾಡಿ ಕೊಟ್ಟಿದ್ದಾರೆ. ಸೊ ಅದು ಹೇಗಾಗಿದೆ ಅಂತ ಹೇಳಿದರೆ, ಎಡಗೈ ಸಮುದಾಯಕ್ಕೆ 6, ಅವರು ಬಲಗೈ ಸಮುದಾಯಕ್ಕೆ 5, ಬಂಜಾರ ಬೋವಿ ಕೊರಚ ಕುರ್ಮಕ್ಕೆ 4, ಇನ್ನು ಎರಡು ಸಮುದಾಯಗಳನ್ನು ಆದಿ ದ್ರಾವಿಡ ಆದಿ ಕರ್ನಾಟಕ ಅಂತ ಮಾಡಿದ್ದಾರೆ, ಅದಕ್ಕೆ 1, ಇನ್ನೊಂದು ಅಲೆಮಾರಿಗಳು ಅಂತ ಕೊಟ್ಟಿದ್ದಾರೆ, ಅದಕ್ಕೆ 1, ಈ ರೀತಿ ಮಾಡಿಕೊಟ್ಟರು. ಅದನ್ನು ಸರ್ಕಾರ ತಮ್ಮ ಸಚಿವ ಸಂಪುಟದಲ್ಲಿ ತೆಗೆದುಕೊಂಡು ಸಚಿವ ಸಂಪುಟದಲ್ಲಿ ಮೂರು ಭಾಗಗಳಾಗಿ ಮಾಡಿದರು. ಮೂರು ಭಾಗಗಳಾಗಿ ಮಾಡಿ ಆ ಮೂರು ಭಾಗಗಳಲ್ಲಿ ಎ, ಬಿ, ಸಿ ಅಂಥೇಳಿ ಮೂರು ಭಾಗ ಮಾಡಿ ಅದರಲ್ಲಿ ಒಂದು ಭಾಗ ಎಡಗೈ ಸಮುದಾಯ 6% ಕೊಟ್ಟಿದೆ, ಬಲಗೈ ಸಮುದಾಯ 6% ಕೊಟ್ಟಿದೆ. ಹಾಗೆ ಸಿ ಗುಂಪಲ್ಲಿ ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಮತ್ತು ಅಲೆಮಾರಿಗಳು ಇವರೆಲ್ಲರನ್ನೂ ಸೇರಿ 5% ಅಂತ ಕೊಟ್ಟಿದೆ. ಇಲ್ಲಿ ನಮ್ಮ ಆಗ್ರಹ ಏನು ಅಂತ ಹೇಳಿದರೆ, ಎಡಗೈ ಸಮುದಾಯ 36 ಲಕ್ಷ ಇದೆ, ಕೊಟ್ಟಿರೋದ್ರಲ್ಲಿ ಸಮಸ್ಯೆ ಇಲ್ಲ. ಬಲಗೈ ಸಮುದಾಯ 30 ಲಕ್ಷ ಇದೆ, ಅದಕ್ಕೆ 6% ಕೊಟ್ಟಿದೆ.
ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಮತ್ತು ಅಲೆಮಾರಿಗಳು 34 ಲಕ್ಷ ಇದೆ. ಇದಕ್ಕೆ 5% ಕೊಟ್ಟಿದೆ. ಇದು ಯಾಕೆ ಹೀಗೆ ಅನ್ನುವಂಥದ್ದು ಒಂದು, ಯಾಕೆ ತಾರತಮ್ಯ ಅನ್ನುವಂಥದ್ದು ಒಂದು. ಎರಡನೇದು, ನಾಗಮೋಹನ್ ದಾಸ್ರವರು ಸಮೀಕ್ಷೆಗಳನ್ನು ಮಾಡಿ ದತ್ತಾಂಶಗಳನ್ನು ಶೇಖರಣೆ ಮಾಡುವಂಥ ಕೆಲಸ ಮಾಡಿದರು. ಸಮೀಕ್ಷೆಗಳು ಮಾಡಿ ದತ್ತಾಂಶ ಶೇಖರಣೆ ಮಾಡುವಂಥ ಸಂದರ್ಭದಲ್ಲಿ ಕುಟುಂಬಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಸಮೀಕ್ಷೆಗಳನ್ನು ಮಾಡೋದಕ್ಕೆ ಒಟ್ಟು 26 ಅಂಶಗಳ ಒಂದು ವರದಿಯನ್ನು ಅವರು ನಮ್ಮಿಂದ ಕೇಳಿದರು. ಆ 26 ಅಂಶಗಳ ವರದಿಗಳು ಕೂಡ ನಮ್ಮ ಜೊತೆಲಿದೆ. ಇದು ಅವರು ಕೊಟ್ಟಿರ್ತಕ್ಕಂಥ ವರದಿನೇ ಜೀಸ್ಟು. ಈ ವರದಿಯಲ್ಲಿ ಅವರೇ ಹೇಳಿದ್ದಾರೆ, ಇಲ್ಲಿ ಭಾಳ ಸ್ಪಷ್ಟವಾಗಿ ಅವ್ರು ಕೊಟ್ಟಿದ್ದಾರೆ, ನಮಗೆ ಸಮೀಕ್ಷೆಗಳನ್ನು ಕೊಟ್ಟಿದ್ದಾರೆ. ಒಟ್ಟು 26 ಅಂಶಗಳನ್ನು ಅವರು ಕೊಟ್ಟಿದ್ದಾರೆ. 26 ಅಂಶಗಳ ಆಧಾರದ ಮೇಲೆ ಈ ಸಮುದಾಯಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಸ್ಥಿತಿಗತಿಗಳನ್ನು ಅವರು ಇಲ್ಲಿ ಹೇಳಿದ್ದಾರೆ. ಇಷ್ಟು ವಿಷಯಗಳಲ್ಲಿ 7 ವಿಷಯಗಳಲ್ಲಿ ಮಾತ್ರ ಬಂಜಾರ ಸಮುದಾಯ ಎಲ್ಲ ಹಂತದಲ್ಲೂ ಸ್ವಲ್ಪ ಮೇಲಿದೆ. ಉಳಿದ 19 ವಿಷಯಗಳಲ್ಲಿ ಇತರ ಎಲ್ಲ ಸಮುದಾಯಗಳಿಗಿಂತ ತಳಮಟ್ಟದಲ್ಲಿ ಬಂಜಾರ ಸಮುದಾಯ ಇದೆ. ಇದನ್ನು ಸನ್ಮಾನ್ಯ ನಾಗಮೋಹನ್ ದಾಸ್ರವರೇ ತಮ್ಮ ವರದಿಯಲ್ಲಿ ಹೇಳಿದ್ದಾರೆ. ಸೊ ಇಷ್ಟು ತುಳಿತಕ್ಕೊಳಗಾಗಿದ್ರೂ ಕೂಡ ಈ ಸಮುದಾಯಕ್ಕೆ ಅನ್ಯಾಯ ಮಾಡುವಂಥ ತೀರ್ಮಾನವನ್ನು ಕರ್ನಾಟಕ ಸರ್ಕಾರ ಯಾಕೆ ಕೈಗೊಳ್ತು? ಈ ವರದಿಯನ್ನು ಕರ್ನಾಟಕ ಸರ್ಕಾರ ಗಮನಿಸಲಿಲ್ವಾ ಅನ್ನುವಂಥದ್ದು ಪ್ರಶ್ನೆ.